ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಹಾಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ದತ್ತಾತ್ರೇಯ ಹೊಡ್ಲಾ, ಜೆಡಿಎಸ್ ಸಂಘಟನಾ ಕಾರ್ಯದರ್ಶಿ ಸಿಂದ್ಗಿ ಹಾಗೂ ಪ್ರಭುಗೌಡ್ ಆಸಂಗಿಹಾಳ್, ಬಸವರಾಜ್ ಹೊಡ್ಲಾ, ಅಂಬಣ್ಣ ಬಂದಾಳ್, ಬಸನಗೌಡ್ ಪಾಟೀಲ್, ಬಸವರಾಜ್ ನವದ್ಗಿ, ವಿಠಲ್ ಹೊಡ್ಲಾ. ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ GTV Kannada news. ನಾನು ಲಕ್ಷ್ಮೀ ಬಿರಾದಾರ್. manchakke karedu mangalarati madisikonda CPI. Haveri ಜಿಲ್ಲೆಯ ಬ್ಯಾಡಗಿಯಲ್ಲಿ ರವಿವಾರ ದೂರು ನೀಡಲು ಬಂದಿದ್ದ ಮಹಿಳೆಯೊಂದಿಗೆ CPI ಅಸಭ್ಯವಾಗಿ ವರ್ತಿಸಿದ್ದಾರೆ ಹಾಗೂ ಮಹಿಳೆಯನ್ನ manchakke karedu ಬಳಿಕ ಆಕೆಯ ಮೇಲೆ ಕೇಸ್ ದಾಖಲಿಸಿದ್ದಾರೆ ಎಂಬ ಆರೋಪ ಕೇಳಿಬಂದಿವೆ. ಇನ್ನು ಬ್ಯಾಡಗಿ ಪೊಲೀಸ್ ಠಾಣೆ ಮುಂದೆ ಸಿಪಿಐಯನ್ನ ಹಿಡಿದು ಥಳಿಸಿರುವ ಘಟನೆ ನಡೆದಿದೆ. ಗುತ್ತಲ ತಾಂಡಾದ ಶೇಖವ್ವ ಲಮಾಣಿ ಎಂಬುವಳು ತನ್ನೊಂದಿಗೆ CPI Chidanand ಅವರು ಅಸಭ್ಯವಾಗಿ ವರ್ತಿಸಿದ್ದಾಗಿ ಆರೋಪಿಸಿದ್ದು, ಕುಟುಂಬಸ್ಥರು ಆಕ್ರೋಶಗೊಂಡು ಪೊಲೀಸ್ ಠಾಣೆ ಮುಂದೆಯೇ ಸಿಪಿಐನ ಶರ್ಟ್ ಹಿಡಿದು ಎಳೆದಾಡಿದ್ದಾರೆ. ತಂದೆ ತಾಯಿಯ ಕಿರುಕುಳ ನೀಡುತ್ತಿದ್ದ ಸಹೋದರ ನಾಗರಾಜನಿಗೆ ಬುದ್ಧಿವಾದ ಹೇಳುವಂತೆ ದೂರು ನೀಡಲು ಶೇಖವ್ವ ಠಾಣೆಗೆ ಬಂದಿದ್ಲು. ಈ ವೇಳೆ CPI ಮಹಿಳೆಯೊಂದಿಗೆ ಅನುಚಿತವಾಗಿ ವರ್ತಿಸಿದ್ದಾರೆ. ಅಷ್ಟೇ ಅಲ್ಲದೆ ಮಹಿಳೆಯನ್ನ manchakke ಕರೆದಿದ್ದಾನೆ ಎನ್ನಲಾಗ್ತಾ ಇದೆ. ಇದರಿಂದ ಆಕ್ರೋಶಗೊಂಡ ಶೇಖವ್ವ ಹಾಗೂ ಆಕೆಯ ಕಡೆಯವರು ಠಾಣೆಗೆ ನುಗ್ಗಿ ಸಿಪಿಐನ ಹಿಡಿದು ಥಳಿಸಿದ್ದಾರೆ. ಆದರೆ ಅನುಚಿತ ವರ್ತನೆಯ ಆರೋಪವನ್ನ ಅಲ್ಲಗಳೆದಿರುವ CPI Chidanand ಘಟನೆಯ ಸಂಬಂಧ ಶೇಖವ್ವ ಸೇರಿ ಐವರ ಮೇಲೆ ಆರೋಪದಡಿ ದೂರು ದಾಖಲಿಸಿದ್ದಾರೆ.
ನೀವ್ ಯಾಕೆ ಬಂದ್ರಿ ಸರ? ನೀವ್ ಯಾಕೆ ಬಂದ್ರಿ ಇಲ್ಲಿ?
ಆ ನಂತರ ಇವರು ತೀರಾ ತೊಂದ್ರೆ ಮಾಡಕತ್ತಿದ್ದಕ್ಕೆ ಊಟ ಮಾಡ್ಸ್ಕೊಂಬರ್ತಾನೆ ಅಂತಂದು ಆ ಹೆಣ್ಮಗಳನ್ನ ಎಬ್ಸ್ಕೊಂಡು ಅಲ್ಲಿಂದ ಬಂದನ್ರಿ. ಊಟ ಮಾಡ್ಸ್ಕೊಂಡು ನೀನು ಒಬ್ಬಾಕಿನ ಕರ್ಕೊಂಬ ಅಂತ ಹೇಳ್ತೀವಿ ಸರ್ CPI ಸಾಹೇಬರು. ಆವಾಗ ಹೆಣ್ಮಗಳು ಇವನು ಏನು ಮಾಡ್ಯಾನ, ಅವ್ರ ತಂಗಿ ಗಂಡ ಇವ ಏನೋ CPI ಏನೇನೋ ಇದು ಮಾತಾಡಕತ್ತಾನ, ನಿಮಗೆ ಲೈಂಗಿಕ ಕಿರುಕುಳ ಕೊಡಕತ್ತಾನ, ನೀವು ನಡ್ರಿ ಹೋಗ್ಬಿಡೋಣ ಅಂತ ಸ್ವಿಚ್ ಆಫ್ ಮಾಡ್ಕೊಂಡು ನಾವು ಆ ಹೆಣ್ಮಗಳು ಕರ್ಕೊಂಡು ರಾತ್ರಿ 9:30 ಸುಮಾರು ಆ ಸ್ಟೇಷನ್ ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟಾನ. ತಪ್ಸ್ಕೊಂಡು ಹೋಗಿಂದ ಬೆಳಗ್ಗೆ ಆ ಏನು ಅವ್ರ ತಮ್ಮನ ಕರೆಸಿ ನೀನು ಬಾ ಇಲ್ಲಿ ಅಂತ ಕರೆಸಿ ಅವನ ಕಡೆಯಿಂದ ಸಹಿ ಮಾಡಿಸ್ಕೊಂಡು ಆ ಹೆಣ್ಮಕ್ಳು 3-4 ಮಂದಿ ಮೇಲೆ ಕೇಸ್ ಮಾಡಿ ಆ ಹೆಣ್ಮಕ್ಳಿಗೆ ಕಳಿಸ್ಬಿಟ್ಟಾರ. ಅವ್ರ ಮಾತು ಕೇಳಿದ ಅದಕ್ಕೆ ಕೇಸ್ ಕಂಪ್ಲೇಂಟ್ ಮಾಡಿ ಅವರಿಗೆ ಕಳಿಸ್ಬಿಟ್ಟಾರ. ಕೇಸ್ ಮಾಡಿ ಹೋದ ಕೂಡಲೇ ಬೇಲ್ ಸಿಗದಂಗೆ ಅದಕ್ಕೆ ಅವರು 5-6 ದಿವಸ ಹೊರಗಿದ್ದು, 13 ದಿವಸ ಹೊರಗಿದ್ದು ಇಂಟಿಸಿಟಿ ಬೇಲ್ ತಗೊಂಡು ಈಗ ನಿನ್ನೆ ಬಂದಾರ ಅವರು.
13 ದಿವಸ.
ನಿನ್ನೆ ಬಂದಿಂದ ನಮ್ಮ ಸಮಾಜದವರಿಗೆ ಎಲ್ಲರಿಗೂ ತಿಳಿಸಿದ್ರು, ನಮ್ಗೆ ಹಿಂಗೆ ತೊಂದರೆ ಕೊಟ್ಟಾರ, ನೀವು ನನಗೆ ನ್ಯಾಯ ದೊರಕಿಸ್ಕೊಡ್ರಿ ಅಂತಂದು ಬಂದು ನಮ್ಗೆ ಕೇಳ್ಕೊಂಡಾಗ ನಮ್ಮ ತಾಲೂಕಿನವರು ನಮ್ಮ ಜಿಲ್ಲೆದವರು ಅಷ್ಟು ನಮ್ಮ ಸಮಾಜದವ್ರು ಬಂದು ಕೂತ್ಕೊಂಡು ಇದೆಲ್ಲ ಮಾತಾಡ್ಕೊಂಡು ನಾವು ಒಟ್ಟು ಕೂಡಿ SP ಸಾಹೇಬ್ರ ಕಡೆಗೆ ಹೋಗಿ ಕಂಪ್ಲೇಂಟ್ ಕೊಡೋಣ, ಇಲ್ಲೇ ಕೊಟ್ಟರೆ ಅವರ ಮೇಲೆ ಆಫೀಸರು ಅವ್ರು ಮತ್ತೆ ಕೆಸಿ ಮಾಡಬಾರ್ದು ಅಂತಂದು ನಾವು SP ಸಾಹೇಬ್ರ ಕಡೆ ಕಂಪ್ಲೇಂಟ್ ಕೊಡೋಕೆ ಹೊಂಟೇವೆ.
ಈಗ ನಿಮ್ದು ಏನಾಗ್ಬೇಕು ರೀ? ನ್ಯಾಯ ಏನಾಗ್ಬೇಕು ನಿಮ್ಗೆ?
ನ್ಯಾಯ ದೊರಕಿಸ್ಕೊಡ್ಬೇಕು ನಮಗೆ ಅಂತಂದು, ನ್ಯಾಯ ದೊರಕಿಸ್ಕೊಡ್ಬೇಕಂತಂದು
ನ್ಯಾಯ ಅಂತಂದ್ರ ಅವ್ರು ಅಮಾನತ್ ಆಗ್ಬೇಕು ಮೊದಲು.
ಅಲ್ಲಲ್ಲ
ಅಮಾನತ್ ಆಗ್ಬೇಕು,
ಅವ್ರನ್ನ
ಡಿಸ್ಮಿಸ್.
ಜೈಲಿಗೆ ಕಟ್ಟಬೇಕು ಅವ್ರನ್ನ,
ಡಿಸ್ಮಿಸ್ ಮಾಡ್ಬೇಕಲ್ಲ. ನಾವು ಭಾಳ ಕಂಪ್ಲೇಂಟ್ ಅದಾವಂತ ಅವ್ರು.
ಜೈಲಿಗೆ ಕಟ್ಟಬೇಕು ಅವನ. ಅಂತ ಅಧಿಕಾರಿ ಕೂಡ ನಮ್ಮ ಕರ್ನಾಟಕ ಅಲ್ಲ, ಇಂಡಿಯಾಕ್ಕೂ ಬೇಡ. ಸ್ವತಂತ್ರ ಸಿಕ್ಕರು ಕೂಡ ಸ್ವತಂತ್ರ ಸಿಗಲ್ಲ ನಮ್ಗೆ ಅಂತಾರೆ ಲುಚ್ಚ ನನ್ನ ಮಕ್ಕಳು ಮಾಡ್ತಾ ಇರೋದು. ಅವ್ರಿಗೆ ಹೆಣ್ಮಕ್ಳಿಲ್ವಾ? ಅವ್ರಿಗೆ ಹೆಣ್ಮಕ್ಳಿಲ್ಲನ್ರಿ? ಅವ್ರದ್ದು ಹೆಣ್ಮಕ್ಳು ಹಿಂಗೆ ಸಮಾಜಕ್ಕೆ ಬಿಟ್ಟು ಬಿಡ್ತಾರ, ಅವ್ರು ಸುಮ್ಕಿರ್ತಾರ? ಅದನ್ನ ಹೇಳಿ ಅವನ ಉತ್ತರ ಫಸ್ಟ್. ಅದನ್ನ ತಿಳ್ಕೊಂಡು ಹಿರಿಯ ಅಧಿಕಾರಿಗಳು ಅವನಿಗೆ ಜೈಲಿಗಟ್ಟಿ ಅವನಿಗೆ ಸಸ್ಪೆಂಡ್ ಜೀವನ ಪರ್ಯಂತ ಅವ್ನು ನಮ್ಗೆ ಇದಕ್ಕೆ ಡಿಪಾರ್ಟ್ಮೆಂಟಿಗೆ ಬೇಡ, ವಜಾ ಮಾಡ್ಬೇಕು ಅವ್ರನ್ನ.
ವಜಾ ಮಾಡ್ಬೇಕು.
ಇಂಥವು ಭಾಳ ಮಾಡಿದಾನಂತ ಅವನು.
ನಿಮ್ಮ ಹೆಸರು?
ಯಾವ ಕಡೆ ಡ್ಯೂಟಿಗೆ ಹಾಕಿದ್ರು ಕೂಡ ಅಲ್ಲಿನೂ ಹಂಗೆ ಮಾಡವನೇ ಅವನು.
ನಿಮ್ಮ ಹೆಸರು?
ನಾಗರಾಜ್ ಚವ್ಹಾಣ್ ಅಂತೇಳಿ ಸರ್, ಕಲ್ಯಾದೇವ್ರೊಂದು.
ಯಾವೂರು?
ಮತ್ತೊಬ್ಬರು ಮನೆ ಮುರಿದಂಗೆ ಅಲ್ಲನ್ರಿ ಅದು. ಅವ್ರ ಗಂಡ ಇದ್ರೆ ಜೀವನ ಮಾಡ್ತಾನ, ಅದನ್ನ ಜೀವನ ಹಚ್ಕೊಳ್ಳಿ ಅವನು.
ಈಗ SP ಅವರಿಂದ ನ್ಯಾಯ ಸಿಗಲ್ಲ ಅಂದ್ರೆ ಏನು ಮುಂದೆ ಕ್ರಮ ಏನು ತಗೋತೀರಿ?
ಉಗ್ರವಾದ ಹೋರಾಟ ಮಾಡ್ತೇವೆ ನಾವು ನಮ್ಮ ಸಮಾಜ ವತಿಯಿಂದ.
ಪ್ರತಿಭಟನೆಗೆ ಇಳಿದಿದ್ರಿ, ಯಾರು ಮೋಸ ಮಾಡಿದಾರೆ ನಿಮ್ಗೆ? ಏನ್ ಮಾಡಿದ್ರು?
ನಾವು ಸರ ನಮ್ಮ ಮನ್ಯಾಗ ನಮ್ ಜಗಳ ಆಗಿತ್ತು ಸರ.
ಹ್ಮ್
ನಮ್ಮ ತಮ್ಮನ ಮಾವ, ನಮ್ಮ ತಮ್ಮನ ಮಾವ ಅಂತ ನನಗೆ ಜಗ್ಗಿ ಹಿಂಸೆ ಕೊಟ್ಟು ಕೊಟ್ಟು ನನಗೆ ಭಾಳ ಹಿಂಸೆ ಕೊಡಾಕತ್ತಿದ್ರಿ ಅವರು.
ಹ್ಮ್
ಅವ್ನ್ ತಗೊಂಡು ನನ್ನ ಗಂಡ ಚಾಡಿ ಹೋಗಿ ನಿನ್ನ ಬಗ್ಗೆ ಹೇಳಾಕತ್ತಾರಂತ ನನ್ನ ಗಂಡ ನನಗೆ ಹೊಡೆದ್ರು.
ಹ್ಮ್
ಹೊಡೆದ ಮೇಲೆ ಅದಕ್ಕೆ ನಾನು ಪೊಲೀಸ್ ಸ್ಟೇಷನ್ಗೆ ಬಂದಿದ್ರಿ.
ಹ್ಮ್
ನಮ್ಮ ತಮ್ಮ ಇಲ್ಲೇ SR ಪಾಟೀಲ್ದಾಗ ಕೆಲಸ ಮಾಡಾಕತ್ತಾನ, ಅವ್ರು ಒಟ್ಟು ಬುದ್ಧಿ ಕಲಿಸ್ಬೇಕಂತ ನಾವು ಬಂದಿದ್ವಿ.
ಹ್ಮ್
ನಾವು ಬಂದಾಗ್ರಿ ಸರ ಅವ್ರು ಪೊಲೀಸ್ ಸ್ಟೇಷನ್ ನನಗೆ ಪೊಲೀಸ್ ಸ್ಟೇಷನ್ ತಗೋರ್ಲಿಲ್ಲ, ಕಂಪ್ಲೇಂಟ್ ತಗೋರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲೇ ಕೂತಿರೋಣ, ನಿಮ್ಮ ತಮ್ಮಗ ಇಲ್ಲಿ ಕರೆಸ್ತಾವೆ ಅಂತ ಅಂದಿದ್ರು ಅವ್ರು.
ಹ್ಮ್ ಓಕೆ.
ಕನಿಷ್ಠ ಕರೆಸ್ಲಿಲ್ರಿ ಮತ್ತೆ ಅವ್ರು ಕರೆಸ್ಲಿಲ್ಲ. ಅದಕ್ಕೆ ನಾವು ಕಂಪ್ಲೇಂಟ್ ಕೊಡ್ಬೇಕಂತ ಬಂದಿದ್ದು. ಅಲ್ಲಿ 10 ಗಂಟೆ ಸುಮಾರು ಬಂದಿದ್ವಿ ನಾವು.
ಹ್ಮ್.
10 ಗಂಟೆ ಬಂದಿದ್ದು ಎಲ್ಲಿ
ರಾತ್ರಿನಾ?
ಅಲ್ಲೇ ಹಗಲಿ.
ಬೆಳಗ್ಗೆ 10 ಗಂಟೆ ಬಂದಿದ್ರಿ ನಾವು.
ಓಕೆ.
ಬೆಳಗ್ಗೆ 10 ಗಂಟೆ ಬಂದಿದ್ದು, ರಾತ್ರಿ 11 ಗಂಟೆ ಬಂದು ಅಲ್ಲೇ ಕುಂದಿರ್ಸ್ಕೊಂಡ ನನಗೆ.
ಹಾಂ.
ಅಲ್ಲೇ ಎಲ್ಲಾರು ಒಂದು 10-15 ಜನ ಬಂದಿದ್ವಿ ನಾವು.
ಯಾರು ಕುಂದಿಸ್ಕೊಂಡಿದ್ರು?
ನೀವು ಮೀಡಿಯಾದಾರ ಬಿಡೋದ.
ಆ ಸರ್ ಕುಂದಿರ್ಸ್ಕೊಂಡ್ರು CPI.
ಹಾಂ.
ನಾವು 15 ಜನ ಬಂದಿದ್ದು. ನಾವು ನೋಡಿದ್ವಿ, ಆ ಮಗಳಿಗೆ ಇಷ್ಟೆಲ್ಲ ಹಿಂಸೆ ಆಗೈತಿ,
ಏಯ್.
ಹ್ಮ್.
ಅವ್ರ ಗಂಡ ಹೆಂಡತಿ ಜಗಳದಾಗ ಅವ್ರ ತಮ್ಮನ ಮಾವ ಭಾಳ ಹಿಂಸೆ ಕೊಡಾಕತ್ತಾನಂತ, ಇವ್ರು ಒಟ್ಟು ಬಿಗಿ ಮಾಡ್ರಿ ಅಂತ ಒಂದು 10-15 ಜನ ಹೋಗಿದ್ರಿ ನಾವು.
ಹ್ಮ್.
ಹೋಗಿದ್ದು ಮತ್ತು ಅವ್ರ ಕೂಟ ಮಾತಾಡ್ಕೊಂಡು ಮತ್ತು ಅವ್ರಿಗೆಲ್ಲ ಹೊರಗೆ ಹಾಕಿದ್ರು.
ಹ್ಮ್.
ಬಟ್ ನೀ ಹೇಳಮ್ಮ, ನಿನಗೆ ನಿನ್ನ ಪ್ರಾಬ್ಲಮ್ ಆಗೈತಿಪ್ಪ ಅಂತಿದ್ರು. ನನಗೆ ನೋಡಿ ಸರ್, ನಮ್ಮ ತಮ್ಮ ಹಿಂಗೆ ಮಾಡಿ ನಮ್ಮ ತಮ್ಮನಿಗಿಂತ ನಮ್ಮ ತಮ್ಮನ ಮಾವನ ಜಾಸ್ತಿ ನನಗೆ ತೊಂದರೆ ಕೊಟ್ಟಿರ. ಅದು ನಮ್ಮ ತಮ್ಮನಿಗಿಂತ ನಮ್ಮ ತಮ್ಮ ಏನು ಇಷ್ಟು ಮಾತಾಡ್ಲಿಲ್ಲ ಸರ್.
ಹ್ಮ್.
ನಮ್ಮ ತಮ್ಮನಿಗಿಂತ ನಮ್ಮ ತಮ್ಮನ ಮಾವನ ಜಾಸ್ತಿ ನನಗೆ ಹಿಂಸೆ, ಅವ್ರು ಹಿಂಗೆ ಅವ್ರು ಹಂಗಂತ ನನ್ನ ಗಂಡ ಅವ್ರ ಮಾತು ಕೊಟ್ಟು ನನ್ನ ಗಂಡ ನನಗೆ ಹೊಡೆದ್ರು.
ಹ್ಮ್.
ಹಾಗಾಗಿ ನಾನು ನಮ್ಮ ಅಪ್ಪಗೆ ಹೇಳಿದ್ದೆ, ಯಪ್ಪ ತಮ್ಮನ ಮಾವ ಹಿಂಗೆ ಫೋನ್ ಮಾಡಾಕತ್ತಾನ, ನೀವು ಬಂದು ಒಟ್ಟು ಬಿಗಿ ಮಾಡ್ರಿ ಅಂತ ನಮ್ಮ ತಮ್ಮಗೂ ಅಪ್ಪಗೆ ಹೇಳಿದ್ವಿ ನಾವು.
ಹ್ಮ್. ಹ್ಮ್.
ಹೇಳಿದ್ದೆ ನಮ್ಮ ಮತ್ತೆ ಪೊಲೀಸ್ ಸ್ಟೇಷನ್ ಬಂದು ಅವನ್ನೆಲ್ಲ ಟೈಟ್ ಮಾಡೋಣಮ್ಮ, ಅಲ್ಲಿ ಹೋಗಾಂ ಬರ್ರಿ ಅಂತ ಒಂದು 15 ಜನ ಹೋಗಿದ್ವಿ ನಾವು.
ಓಕೆ.
ಬ್ಯಾಡ್ಗಿಗೆ ಬಂದಿದ್ವಿ ನಾವು.
ಹಾಂ.
ಅಲ್ಲಿ ಬಂದಾಗ ಸರ್ ನೋಡ್ರಿ ನಮ್ಮ ಪರಿಸ್ಥಿತಿ ಇಷ್ಟ ಆಗೈತಿ ಸರ್ ಅಂತ ಅಂದಿದ್ರು.
ಹ್ಞೂ.
ನಿನ್ನ ಸಾಲ ಎಲ್ಲ ಮಾಡ್ತಾನಮ್ಮ, ನಾ ಹೇಳೋ ಮಟ್ಟ ನೀ ಕೇಳ್ತೇನಂತ ಅಂದ ಕುಂದಿಸ್ಕೊಂಡ್ರು.
ಓಕೆ, ನೀವು ಒಬ್ಬರೇ ಇದ್ರಿ ಅವಾಗ? ಒಳ
ಅವ್ರು ಎಲ್ಲಾರು ದಬ್ಬಿದ್ರು, ಅವ್ರು ಎಲ್ಲಾರು ಹೊಡೆದು ದಬ್ಬನ್ರಿ ಸರ್ ಅವನು.
ಹಾಂ, ಒಳಗಡೆ ನೀವು ಸಾಹೇಬ್ರು ಅಷ್ಟೇ ಇದ್ರಿ?
15 ಜನ ಇದ್ದಾರೆ, 15 ಜನಕ್ಕೆ ಹೊಡೆದನ್ರಿ ಸರ್ ಅವ್ರು ಎಲ್ಲಾರು ಸರ್ ಕುಟ್ಟಾಗ ಎಲ್ಲಾರು ಕುಟ್ಟ ಎಲ್ಲ ಇವ್ರು ಅವ್ರು ಒಳಗಿರೋ ಪೊಲೀಸರು ಹೊಡೆದಾರ.
ಯಾರು ಹೊಡೆದಾರ? ಪೊಲೀಸ್ ಹೊಡೆದ. ಹಾಂ.
ಅವ್ರ ಇರೋ ಒಳಗೆ ಪೊಲೀಸರು ಇದ್ದ ಹೊಡೆದಾಗ ಅವ್ರು ಎಲ್ಲಾರು ಒಂದು ಯಾರು ಒಂದು ಹುಳನ ಒಳಗೆ ಬಿಡಿಸ್ಕೊಳ್ಳಿಲ್ಲ.
ಸರಿ.
ನನಗೆ ಭಯ ಆಕತ್ರಿ ಸರ್. ನಮ್ಮಪ್ಪ ತಂದೆ ತಾಯಿ ಎಲ್ಲಾರು ಬಂದಾರ, ಅವ್ರು ಒಳಗೆ ಕರೆಸಿದ್ರು ಕರೆಸ್ಲಿಲ್ಲ.
ಹಾಂ.
ಏ ಅವ್ರದ್ದೇನು ಕೆಲಸ ಐತಮ್ಮ, ನೀನಿಗೆ ಬಂದಿದ್ದಿ, ನಿನ್ನಿದ್ದ ನನ್ನ ಕೆಲಸ ಐತಿ ಅಂತ ಅಂದ್ರ ಅವರು.
ಹಾಂ.
ಹಂಗಾಗಿ ನಾ ಏನಂದೆ, ನನಗೆ ಭಯ ಆಕತ್ರಿ ಸರ್, ನನಗೆ ಕನ್ನಡ ಬರಲ್ಲ ಮಾತಾಡಕ, ನಾವೊಂದು ಹಳಿ ಜನದ ಬಂದಾವಿ, ನಮಗೆ ಇಷ್ಟೆಲ್ಲ ತೊಂದರೆ ಆಗಿದ್ರೆ ಅವ್ರಿಗೆ ಅದಕ್ಕೆ ಬೇಕ್ರಿ ಸರ್, ಕರೀರಿ ಸರ್, ನನಗೆ ಭಯ ಆಕತ್ತಂದ್ರ ಅಂದ್ರೂ ಅವ್ರ ಮಾತು ಕೇಳಿಲ್ಲ.
ಹ್ಞೂ. ಸರಿ.
ಕೇಳಿದ್ರೆ ನಮ್ಮಪ್ಪ ಯಾರು ಕರೆದ್ರು ಕರೀರಿ ಸರ್, ನನಗೆ ಒಬ್ಬಾಕಿ ಕುಂದ್ರಸ್ಕೊಂಡು ನೀ ಎಲ್ಲೆಲ್ಲಿ ಹೊಡೆದಾರಮ್ಮ, ನೀನು ಸೀರೆ ಬಿಚ್ಚೆಲ್ಲ ನೋಡ್ತಾನೆ, ನೀನು ಎಲ್ಲೆಲ್ಲಿ ಹೊಡೆದಾರು, ನಿನ್ ಜಂಪರ್ ಬಿಚ್ಚಮ್ಮ ಅಂತ ಸರ್ ಅಂದ್ರು.
ಹ್ಞೂ. ಯಾರಂದ್ರು ಅವ್ರ ಹೆಸರು?
CPI ಅಂದ್ರು ರೀ.
ಹಾಂ.
ಆಗ್ಲೇ ತೋರ್ಸಿದ್ರು ಅವ್ರು ಎಲ್ಲಾರು ಬಂದು ತೋರ್ಸ್ಯಾರಲ್ರಿ ಸರ. ಮತ್ತೆ ಮತ್ತೆ ಏನ್ ತೋರಿಸ್ಬೇಕು ನೀನೀಗ ಅಂತ ಅಂದ್ರು.
ಹ್ಞೂ.
ನಾನು ಎಲ್ಲೆಲ್ಲೇ ಹೊಡೆದಿಲ್ರಿ ಸರ, ನನ್ ಮೇಲೆ ತಲೆಗಷ್ಟ ಏ ಆಗ್ಲಿ ಅಲ್ಲಿ ಇಲ್ಲಿ ಹೊಡೆದಾರ ಅಂದಿದ್ದು, ಮತ್ತೆ ಇಲ್ಲಿ ಯಾಕೆ ಹೊಡೆದಾರ ಅಂದೆ ನೀನು?
ಹ್ಞೂ. ಹ್ಞೂ.
ಭಾಳ ನಿನ್ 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 ತೋರ್ಸಾಗಿದ್ದ ಸರ್, ನಿನ್ ಮೇಲೆ ಅನುಮಾನ ಇದ್ರ ನನಗ ಲೇಡೀಸ್ನ ಕಳಿಸ್ರಿ, ರೂಮ್ ಹೋಗಿ ನನಗೆ ಯಾವ ರೀತಿ ಹೊಡೆದಾರ ಅನ್ನೋದು ಅವ್ನು ತೋರಿಸ್ತಾನೆ ಅಂದ್ರೂ ಅವ್ರ ಮಾತು ಕೇಳಿ ನನ್ನ ಇದ್ರಿಗೆ ತೋರಿಸ್, ನನ್ಕಿಂತ ದೊಡ್ಡವ್ರು ಯಾರದಾರ ಅಂತ ಅಂದ್ರು.
ಹ್ಞೂ. ಹ್ಞೂ.
ಅವ್ರಿಗೆ ತೋರಿಸ್ಲಿಲ್ರಿ ಸರ್. ತೋರಿಸ್ಲಿ ನೀ ತೋರಿಸ್ಲಿದ್ರ ನೋಡಿ ಬಿಚ್ ತೋರಿಸ್ಬೇಕು, ಬಿಚ್ ತೋರಿಸ್ಬೇಕಂತ ಅಂದ್ರು.
ಓಕೆ.
ಆದ್ರ ನಾ ಬಿಚ್ ತೋರ್ಸ್ಲ. ಆ ಥರ ಹೆಣ್ಮಗಳ ಸರ, ನಾನು ಈ ಥರ ಮಾತಾಡಿದ್ರು ಮತ್ತೆ ನನ್ನ ತಲೆ ಕೆಟ್ಟ ಹೊಕ್ಕಾತಿ ನೋಡಂತ ಅಷ್ಟು ಬೈದ್ರುನು ಎಣ್ಣೆ ಗಲಾಟೆ ಮಾಡಿದ್ರು ಮತ್ತೆ ನೋಡಿ ನೀನು ಉಲ್ಟಾ ಕೇಸ್ ಹಾಕ್ತಾನೆ ಹಂಗ ಹಿಂಗಂತ ನಾನು ಹೆದರ್ಸಿದ್ರ ನಾ ಹೆದರ್ಲಿಲ್ರಿ ಸರ್.
ಹ್ಞೂ. ಹ್ಞೂ. ಹ್ಞೂ.
ನಾ ತಪ್ಪು ಮಾಡಿಲ್ಲ, ನಾ ಹೆದರೋದಿಲ್ಲ. ನಮ್ಮ ತಮ್ಮಗ ನಾ ಕೇಳಾಕ ಬಂದಿರೋದು, ನಮ್ಮ ತಮ್ಮ ಹೊಡೀರಿ ಬಡಿದಂತ ಬಂದಿರೋದು, ನಮ್ಮ ತಮ್ಮಗ ಒಟ್ಟು ಜಬ್ಬಸ್ರಿ ಅಂತ ನಾ ಬಂದಿದ್ದೆ ಇಲ್ಲಿ.
ಹಾಂ.
ಅದನ್ನ ಎಲ್ಲಾ ತಮ್ಮನ್ ಜಗಳ ಬಿಟ್ಟು ಎಲ್ಲಾ ಜಗಳ ಬಿಟ್ಟು ಮತ್ ನನಗೆ ಒಳಗ್ ಹಾಕ್ಯಂದ ಅವ್ನು. ಒಳಗ್ ಹಾಕ್ಯಂದ ಏನ್ ಮಾಡಿದ್ರು ಸರ್, ಅವ್ನು ನೀನ್ ಸೀರೆ ಬಿಚ್ಚಮ್ಮ ತೋರಿಸ್ತಾನೆ, ಅದನ್ನೆಲ್ಲಾ ಬಿಚ್ಚಮ್ಮ ನಾ ತೋರಿಸಿ ಆಮೇಲೆ ಕಡೆ ನಿನ್ ಕಂಪ್ಲೇಂಟ್ ತಗೊಂತಾನೆ ಅಲ್ರಿ ಸರ್.
ಹ್ಞೂ. ಹ್ಞೂ.
ಹೆಣ್ಮಕ್ಳು ಸೀರೆ ಮಠ ತೋರಿಸ್ತೀನಿ ಅಂದ್ರಿ ಸರ್, ನೀವ್ ಹೆಂಗ್ರಿ ಸರ್? ಬೇಕಾದ್ರೆ ಲೇಡೀಸ್ನ ಕಳ್ಸ್ರಿ, ನಾ ತೋರಿಸ್ತಾನೆ.
ಹ್ಞೂ. ಹ್ಞೂ. ಹ್ಞೂ.
ಹಾಂ.
ತೋರಿಸ್ತಾನೆ ಅಂದ್ರೂ ನನ್ನ ಮಾತು ಕೇಳಲಿಲ್ರಿ ಸರ್ ಅವ್ರು.
ಹಾಂ. ಹ್ಞೂ.
ಕೇಳಿದ್ರು ಸರ್, ಮತ್ತೆ ನೀನ್ ರೊಕ್ಕ ಕೊಡ್ತಾನೆ, ನನ್ಗೆ ಇಷ್ಟು ದುಡ್ಡು ಬೇಕು ನಿನಗೆ, ಏನ್ ನೀನ್ ರೊಕ್ಕ ಅಂತ ಜಗ್ಗಿ ಜಗ್ಗಿ ಅಂದ್ರಿ ಸರ್.
ಹ್ಞೂ.
ಅಂದ್ರನ ನಾನು ಆ ಥರ ಹೇಳಲ್ಲ ಸರ. ನನ್ನ ಪರಿಸ್ಥಿತಿ ನೋಡಿ ನಾನು ನಿನ್ನ ಕರೋನಾ ಹುಟ್ಟತೈತಿ ಇಲ್ಲ, ನನ್ನ ಪರಿಸ್ಥಿತಿ ನೋಡಿ ಕರೋನಾ ಹುಟ್ಟು, ಕರೋನಾ ಹುಟ್ಟಿ ಮನಸ್ಥಿತಿ ಇದ್ರೆ ನಿನಗೆ ಕರೋನಾ ಹುಟ್ಟಿತ್ತು, ನಿನ್ನ ಮನಸ್ಥಿತಿನೇ ಇಲ್ಲ ನಿನಗೆ.
ಹ್ಞೂ. ಹ್ಞೂ. ಹ್ಞೂ.
ಆದ್ರೆ ಬೆಲ್ಲ ತೋರಿಸ್ತಿದ್ದಿ ಅಂದ್ರೆ ಸರ ನೀನು ಮಿಕ್ಕಿದಾನಂತನ ಸರ್.
ಹ್ಞೂ.
ಏಮ್ಮ ನೀ ಇಷ್ಟೆಲ್ಲ ಜಬ ಮಾಡ್ತೀನಿ ಬ್ಯಾಡ ಮೇಡಮ, ಮನಸ್ಸ ನೀನು ಬೇಕಾ ಬೇಡ ಅದನ್ನ ಬಿಚ್ಚ ಹೇಳ್ರಿ ಸರ್.
ಹ್ಞೂ. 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 ಹ್ಞೂ.
ಅದನ್ನ ಬಿಚ್ಚ ಹೇಳ್ರಿ, ಆಮೇಲೆ ನಿನ್ ಸಹ ಕೇಳ್ತಾನ ನಾನಂತ ಅಂದ್ರು.
ಏನು ಸಹಾಯ ಅಂತೀರ ಅವ್ರಿಗೆ?
ಅವ್ರಿಗೆ ನನಗ ಅವ್ನ್ ಬೇಕಂತ್ರಿ.
ಹಾಂ.
ನನಗ ನಾನು ಎಷ್ಟು ಚಂದ ಅದಿದಿ ನೀನ್, ಹಂಗ ನೀ ಬಾರಿ ಒಳ್ಳೆಯದಿದಿ, ನೀನು ಬಾರಿ ಬಾರಿ ಸೂಪರ್ ಅದಿದಿ, ನಿನ್ ಬಗ್ಗೆ ಎಲ್ಲಾನು ಹೇಳಿದ್ರು ಅಂತ ಅಂದ್ರ.
ಹ್ಞೂ. ಹ್ಞೂ.
ನನ್ನ ಬಗ್ಗೆ ಹೇಳಿದೆ ಅವನಿಗೆ ಏನಂತೀನಿ, ಹಂತ್ರ ಹಂತ್ರ ಬಾ ಸರ್, ಹತ್ರ ಹತ್ರ ಬಂದು ನನ್ನ ಕಾಲಿದ್ದಾನ ಕಾಲಿಗೆ ಚೇತಿದ್ರು ಸರ್.
ಹ್ಞೂ.
ನಾ ಮುಂದಕ್ಕೆ ಹೋಗಾದ ಹಿಂದಿನ ಹಿಂದಿನ ಬರಾನು, ಆ ಚೇರ್ ಹಿಡ್ಕೊಂಡು ನನ್ನ ಮುಂದೆ ಬರಾನ ಅವನು.
ಹ್ಞೂ.
ಆದ್ರೆ ಸರ್ ನೋಡ್ರಿ ಸರ್, ನಮ್ಮ ಅಪ್ಪಾರ ಅದಾರ, ನಾ ಹೊಳಗ್ ಕರೀತಾನ ನೋಡ್ರಿ ಸರ್, ನಿಮ್ಮ ದಾಂಡಿ ಹಾಕದ್ ನೋಡ್ರಿ ಸರ್ ಅಂದ್ರೂ ಏ ನೀ ಸುಮ್ಮಿರಿ ನೀ ಸುಮ್ಮಿರಿ ನೀ ಸುಮ್ಮಿರಿ ಅಂದ್ರೆ ನಾ ಮಾತು ಕೇಳಿಲ್ಲ ಸರ್.
ಹ್ಞೂ.
ಅವ್ರು ಕೇಳಿದ್ರು ನೋಡಮ್ಮ ಇದು ಇಷ್ಟು ದುಡ್ಡು ಕೊಡ್ತಾ ಇದೀನಿ, ಏ ನಿನ್ಗೆ ಇಷ್ಟು ದುಡ್ಡು ಕೊಡ್ತಾನೆ ನಾನು, ನೀವು ಒಪ್ಕೊಂತಿ, ನಾನು ಎಷ್ಟು ಎಷ್ಟು ನಾ ತಗೊಂಡ್ರೆ ನಾ ಸಾಲ್ವ್ ಮಾಡ್ತೇನೆ, ನೀ ನನಗೆ ಬೇಕು ಅಂತ ಅಂದ್ರು ಸರ್.
ಹ್ಞೂ. ಹ್ಞೂ. ಹ್ಞೂ.
ಅವು ನನಗೆ ನೀನು ನೀನು ಬೇಕಂದ್ರ ಅಂತ ಅಲ್ಲ ನಾನು ಅಂತ ಅಂದ್ರೂ
ಇದು ಯಾವಾಗ ಆಗಿತ್ತಮ್ಮ ಘಟನೆ? ಇದು ಯಾವ ಯಾವ ಎಷ್ಟು ದಿನಗಳಿಂದ ಆಗಿತ್ತು ಇದು?
ಈಗ 15 ದಿವಸ ಆತ್ರಿ.
ಹಾಂ. 15 ದಿವಸದ ಮತ್ತೆ ಇದೇ ಥರ ಕಿರುಕುಳ ಫೋನ್ ಮಾಡಿ ಗೀಟ್ ಮಾಡಿ ಏನು ಮಾಡ್ತಾ ಇದ್ದಾರಾ ಅಥವಾ?
ನಾ ಅಲ್ಲಿ ಹೋದ್ರೆ ಫೋನ್ ಮಾಡಿದ್ವಿ ಸರ್, ನಾವು ಫೋನ್ ಎತ್ತಲಿಲ್ಲ ಅವಂದು. ಈ ಮನುಷ್ಯ ಯಾಕ ಒಳ್ಳೆ ಅಲ್ಲ ಅಂತ ನಾವು ಫೋನ್ ಎತ್ತಲಿದ್ವಿ ಸರ್.
ಹಾಂ. ಹಾಂ.
ನನಗೆ ಸೀರೆ ಹಿಡಿದು ನನಗ ಕಾಲಿದ್ದಾನ ಒತ್ಕೊಂತ ಬಂದನ್ರಿ ಸರ್ ಅವನು.
ಹಾಂ.
ನೀನ್ ಜಂಪರ್ ತೋರಿಸಮ್ಮ, ನೀನ್ ಜಂಪರ್ ಬುಳ್ಳಿ ತೋರಿಸ್.
ಹ್ಞೂ. ಓಕೆ ನಮ್ಮ ನಿಮ್ಮ ಹೆಸರು ಹೇಳ್ರಿ ಅಮ್ಮ.
ನನ್ನ ಹೆಸರು ಶೇಖಾವರಿ. ಅಲ್ಲಿದ್ದಾನ ಮತ್ತೆ ಸರ್ ನನ್ಗೆ ಗುತ್ಲಿದ್ದ ಫೋನ್ ಬಂತ್ರಿ ನನ್ನ ಸರ್. ಅದು ಏ ನಿನ್ ಗುತ್ಲಿದ್ದ ನಿನ್ ಫೋನ್ ಬಂದು.
ಸಿಂದಗಿಯಲ್ಲಿ ಟೀಮ್ ಮೋದಿ ಉದ್ಘಾಟನೆ. ಸಿಂದಗಿಯಲ್ಲಿ ಮಾಜಿ ಶಾಸಕ ರಮೇಶ್ ಭೂಸ್ನೂರ್ ನೇತೃತ್ವದಲ್ಲಿ ಪ್ರಯಾಣಿಕರಿಗೆ ಚಹಾ ವಿತರಿಸುವ ಮೂಲಕ ಟೀಮ್ ಮೋದಿಯನ್ನು ಉದ್ಘಾಟಿಸಲಾಯಿತು. ನರೇಂದ್ರ ಮೋದಿಯವರನ್ನ ಪ್ರಧಾನಿಯನ್ನಾಗಿಸುವ ಉದ್ದೇಶದಿಂದ ಈ ಟೀಮ್ ಮೋದಿ ಹುಟ್ಟಿಕೊಂಡಿದೆ. ಕರ್ನಾಟಕದಲ್ಲಿ ಚಕ್ರವರ್ತಿ ಸೂಲಿಬೆಲೆ ಅವರ ಮುಂದಾಳತ್ವದಲ್ಲಿ ಇದು ಕಾರ್ಯನಿರ್ವಹಿಸುತ್ತದೆ ಎಂದು ಅಶೋಕ್ ಅಲ್ಲಾಪುರ್ ಅವರು ತಿಳಿಸಿದರು.
ಈ ಕಡೆ ನೋಡ ಸರ್, ಅವ್ರಿಗೊಂದ ಕೊಟ್ಟು ಹೊಡ್ಕೊಲ್ಲಿ ಬರೇ. ಹಾ, ವಿಡಿಯೋ ಮಾಡತ್ತೇನೆ. ಜಯಕರ ಹಾಕದೇಳ್ರಿ. ಜಯಕರ ಹಾಕ್ರಿ, ಜಯಕರ.
ಭಾರತ್ ಮಾತಾ ಕಿ,
ಜೈ.
ಭಾರತ್ ಮಾತಾ ಕಿ. ಶ್ರೀಮಾನ್ ನರೇಂದ್ರ ಮೋದಿಜಿ ಅವರಿಗೆ, ಶ್ರೀ ನರೇಂದ್ರ ಮೋದಿಜಿ ಅವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ.
ನರೇಂದ್ರ ಮೋದಿಜಿ ಅವರಿಗೆ, ನರೇಂದ್ರ ಮೋದಿಜಿ ಅವರಿಗೆ, ನರೇಂದ್ರ ಮೋದಿಜಿ ಅವರಿಗೆ, ಟೀಮ್ ಮೋದಿಗೆ, ಟೀಮ್ ಮೋದಿಗೆ, ಹರ್ ಹರ್ ಮೋದಿ, ಹರ್ ಹರ್ ಮೋದಿ, ಹರ್ ಹರ್ ಮೋದಿ, ಹರ್ ಹರ್ ಮೋದಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ಹರ್ ಹರ್ ಮೋದಿ, ಹರ್ ಹರ್ ಮೋದಿ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ GTV news. G ಅಂದ್ರೆ ಇದು ಜೀನಿಯಸ್.
ಇದು GTV ಕನ್ನಡದ ಕೊಡುಗೆ.